ಸ್ನೇಹಿತರೆ, Netravathi ಫೈಲ್ಸ್ನಲ್ಲಿ ಹೇಳಲಾಗಿದ್ದ ಸ್ಟೋರಿಗಳು ನಮ್ಮ ಹತ್ರ ಸಾಕ್ಷ್ಯ ಇದೆ. ಇದು ಸ್ಟೋರಿ ಹೇಳ್ತಿದ್ದೀವಿ, ಬಟ್ ಇದಕ್ಕೆ ಸಾಕ್ಷ್ಯ ಇದೆ ಅಂತ ಹೇಳಿ ಏನು ದೊಡ್ಡ ಪ್ರಮಾಣದ ಕ್ಯಾಂಪೇನ್ ನಡೆಸಲಾಗಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಭಯಾನಕ ಸ್ಫೋಟಕ ತಿರುವುಗಳು ಸಿಗ್ತಾ ಇದೆ. ಯಾರು ಮರುಗ್ತಾ ಇದ್ರೋ ಅವರಿಗೆ ತಲೆ ತಿರುಗೋ ರೀತಿ ಬೆಳವಣಿಗೆಗಳು ಆಗ್ತಾ ಇದ್ದಾವೆ. ಸುಜಾತ ಭಟ್, ಅನಾಮಿಕ ಚಿನ್ನಯ್ಯ ಒಂದಾದ್ಮೇಲೊಂದು ಯಾರೆಲ್ಲ ನಂಬಿದ್ರೋ ಅವರೆಲ್ರಿಗೂ ಕೂಡ ತಲೆ ತಿರುಗಿಸೋ ರೀತಿ ಇವರು ಅವರಿಗೆ ಅಪಮಾನ ಮಾಡಿದ್ದಾರೆ ಈ ವ್ಯಕ್ತಿಗಳು. ಎಸ್ I T ಒಂದೊಂದಾಗಿ ತನಿಖೆ ಮಾಡಿ ಹೊರಗೆ ಹಾಕ್ತಾ ಇದೆ. ಸುಜಾತ ಬುರುಡೆ ಫೈಲ್ಸ್ ಫಸ್ಟಿಗೆ ನಾವು ನೋಡೋಣ. ಈಗ ತಾವು ಸೃಷ್ಟಿಸಿದ ಸಾವಿನ ಕತೆ ಎಲ್ಲ ಸುಳ್ಳು ಅಂತ ಖುದ್ದು ಸುಜಾತ ಭಟ್ ಒಪ್ಕೊಳ್ಳೋ ರೀತಿಯಾಗಿದೆ. ರಾಜ್ಯದ ಜನರ ಭಾವನೆಗಳಿಗೆ ಧಕ್ಕೆಯಾಗಿದ್ರೆ ಸಾರಿ, ನನಗೆ ಮೋಸ ಮಾಡಿದ್ರು ಮಾರಾಯ ಅಂತ ಈ ಅಜ್ಜಿ ಹೇಳಿಬಿಟ್ಟಿದ್ದಾರೆ. ಈಗ ಈ ಮೂಲಕ ಈ Netravathi ಫೈಲ್ಸ್ನಲ್ಲಿ ಬುರುಡೆ ಫೈಲ್ಸ್ ಅನ್ನೋ ಹೊಸ ಅಧ್ಯಾಯ ಈಗ ತೆರೆದುಕೊಳ್ತಾ ಇದೆ ತೆರೆದುಕೊಳ್ತಾ ಇದೆ. ಇನ್ನು ಇನ್ನು ಏನೇನು ಆಚೆ ಬರುತ್ತೋ ಅನ್ನೋದೀಗ ಬಹಳ ಕುತೂಹಲ ಅಷ್ಟೇ. ಒಂದೊಂದಾಗಿ ಎಲ್ಲವನ್ನ ನೋಡ್ತಾ ಹೋಗೋಣ ಸ್ನೇಹಿತರೆ. ಮೊದಲಿಗೆ ಸುಜಾತ ಭಟ್ ಬಗ್ಗೆ ಪೂರ್ಣ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಇವರು ಏನು, ಇವರ ಹಿನ್ನೆಲೆ ಏನು, ಎಸ್ I T notice ಕೊಟ್ಟ ಬೆನ್ನಲ್ಲೇ ಸುಜಾತ ಯಾಕೆ ಉಲ್ಟಾ ಹೊಡೆದ್ರು, ತನಿಖೆ ಆಗ್ತಿದ್ದ ಹಾಗೆ ಇಡೀ ಪ್ರಕರಣದಲ್ಲಿ ಹಸಿ ಹಸಿ ಸುಳ್ಳು ಹೇಳಿ, ಅದು ಅದಕ್ಕೆ ಏನಾದ್ರು ಪ್ರಶ್ನೆ ಕೇಳಿದಾಗ ಅದಕ್ಕೆ ಇನ್ನೊಂದು ಸುಳ್ಳು ಹೇಳಿ ಇವರು ಹೇಗೆ ಈ ನರೇಟಿವನ್ನು ಬಿಲ್ಡ್ ಮಾಡಿದ್ರು. ಮೋಸ್ಟ್ ಇಂಪಾರ್ಟೆಂಟ್, ಈ ರೀತಿ ಸುಳ್ಳು ಹೇಳಿ ಜನರನ್ನ ದಾರಿ ತಪ್ಪಿಸಿದ್ದಕ್ಕೆ ಈಕೆಗೆ ಆಗಬಹುದಾದ ಶಿಕ್ಷೆ ಏನು, ಎಲ್ಲವನ್ನ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಆಸ್ತಿ ಕಲಹಕ್ಕೆ ಸುಜಾತ ಸುಳ್ಳು, ಮಾಧ್ಯಮಗಳ ಮುಂದೆ ಐಸ್ ಪೈಸ್ ಆಟ. ಅನಾಮಿಕಾ ದೂರು ಕೊಟ್ಟ ಬೆನ್ನಲ್ಲೇ ಈಕೆ ಪ್ರತ್ಯಕ್ಷ ಆದರು. ಕರುಣಾಜನಕ ಕತೆ ಹೇಳ್ತಾ ಇದ್ರು. ನಾನು ಸಿ ಬಿ ಐಲಿ ಕೆಲಸ ಮಾಡ್ತಿದ್ದೆ ಅಂತ ಹೇಳಿದ್ರು. ಜೊತೆಗೆ ನನ್ನ ಮಗಳು ಎಂ ಬಿ ಬಿ ಎಸ್ ವಿದ್ಯಾರ್ಥಿನಿಯಾಗಿದ್ಲು. ಆಕೆ ಎರಡು ಸಾವಿರದ ಮೂರರಲ್ಲಿ Netravathi ತಟದಲ್ಲಿ ನಾಪತ್ತೆಯಾಗಿದ್ಲು. ನನ್ನ ಕಣ್ಣ ಮುಂದೆನೆ ಬಿಳಿ ಬಟ್ಟೆ ಹಾಕ್ಕೊಂಡು ಹೋದ ಜನರು ನನ್ನ ಮಗಳನ್ನ ಎತ್ಕೊಂಡು ಹೋದರು. ಆಕೆಯನ್ನ ಹತ್ಯೆ ಮಾಡಿ ಕೊಂದು ಬಿಟ್ರು. ಅತ್ಯಾಚಾರ ಮಾಡಲಾಯಿತು. ದೊಡ್ಡ ದೊಡ್ಡವರೇ ನನ್ನ ಮೇಲೆ ಹಲ್ಲೆ ಮಾಡಿದ್ರು. ನನ್ನ ತಲೆಗೆ ಬಲವಾದ ಪೆಟ್ಟು ಬಿದ್ದು ನಾನು ಕೋಮಾಗಿ ಹೋದೆ. ನನ್ನನ್ನು ನಗ್ನಗೊಳಿಸಿದ್ರು, ರೂಮ್ನಲ್ಲಿ ಕೂಡ ಹಾಕಿದ್ರು. ಈ ರೀತಿ ಕೇಳೋಕೆ ಕ್ರೂರವಾಗಿ ಕಿವಿಯಿಂದ ರಕ್ತ ಬರಬೇಕು ಅಂತ ಭಯಾನಕ ಕತೆಗಳನ್ನ ಈಕೆ ಹೇಳ್ತಾ ಹೋದ್ರು. ಅದನ್ನ ಮೇನ್ ಸ್ಟ್ರೀಮ್ ಮೀಡಿಯಾಗಳು ಸೇರಿದಂತೆ ತುಂಬಾ ಜನ ಅವ್ರು ಹೇಳಿದ್ದೇ ನಿಜ ಅಂತ ಹೇಳಿ ಪ್ರಸಾರ ಕೂಡ ಮಾಡಿಬಿಟ್ರು. ಎಲ್ಲಿದು ಅಧಿಕೃತವಾಗಿ ಮೇನ್ ಸ್ಟ್ರೀಮ್ ಮೀಡಿಯಾಗಳಲ್ಲೂ ಬಂತೋ, ಏ ಸಿ ಬಿ ಐ ಅಧಿಕಾರಿ ಮಗಳ ಬಗ್ಗೆ ಈ ರೀತಿ ಕಂಪ್ಲೇಂಟ್ ಕೊಡ್ತಿದಾರಲ್ಲ, ಇರಬಹುದು ಅಂತ ಜನನು ಅಂದ್ಕೊಳ್ಳೋಕೆ ಶುರು ಮಾಡಿದ್ರು. ಇಡೀ Bharat, Qatar, Dubai, Middle East, ಆಮೇಲೆ ಆಸ್ಟ್ರೇಲಿಯಾ, ಜರ್ಮನಿ ಎಲ್ಲ ಕಡೆ ಈ ಕೇಸ್ ಸುದ್ದಿ ಆಯಿತು. ಎಸ್ I T ತನಿಖೆ ಮಾಡೋಕ್ಕೂ ಆಗ್ರಹ ಬಂತು. ಈಗ ಅನುಮಾನಕ್ಕೆ ಆಸ್ಪದ ಇಲ್ಲದಷ್ಟು ಕ್ಲಿಯರ್ ಆಗಿ ಅಜ್ಜಿ ದೊಡ್ಡ ಕತೆ ಹೇಳಿದ್ದಾರೆ, ಸುಳ್ಳು ಹೇಳಿದ್ದಾರೆ ಈ ಅಜ್ಜಿ ಅನ್ನೋದು ಸ್ಪಷ್ಟವಾಗಿದೆ. ಅವರೂ ಕೂಡ ಒಪ್ಕೊಂಡಿದ್ದಾರೆ. ಕ್ಯಾಮರಾದ ಮುಂದೆ ಬಂದು ಸುಳ್ಳು ಹೇಳಿದೆ ಗಿರೀಶ್ ಮಟ್ಟಣ್ಣನವರು, ಆಮೇಲೆ ತಿಮರೋಡಿ ಆಪ್ತರು ಹೇಳಕ್ಕೆ ಹೇಳಿದ್ರು, ಹೇಳಿಬಿಟ್ಟೆ ಅಂತ ಅವರೂ ಕೂಡ ಒಪ್ಕೊಂಡಿದ್ದಾರೆ. ಅದಾದ್ಮೇಲೆ ಮತ್ತೆ ಉಲ್ಟಾ ಹೊಡೆಯೋ ಪ್ರಯತ್ನ ಮಾಡಿದ್ರು, ಬಟ್ ಯಾರು ನಂಬಲ್ಲ ಈಗ. ಯಾಕಂತ ಹೇಳಿದ್ರೆ ಇವ್ರು ಏನು ಹೇಳ್ತಾರೋ ಬಿಡ್ತಾರೋ ಬೇರೆ ಪ್ರಶ್ನೆ. ಹಲವು ಸಾಕ್ಷ್ಯಗಳು ಆಲ್ರೆಡಿ ಸಿಕ್ಕಿದೆ ಈ ಅಜ್ಜಿಯ ಮತ್ತು ಇವರ ಜೊತೆಗಿರೋರ ಸುಳ್ಳಿನ ಬಗ್ಗೆ. ಯಾಕಂದ್ರೆ ಸ್ನೇಹಿತರ, ಆರಂಭದಿಂದಲೂ ಇವರು ಗಳಿಗೆಗೆ ಒಂದೊಂದು ಹೇಳಿಕೆ ಕೊಡ್ತಾ ಇದ್ರು.
ಈ ರಿಹರ್ಸಲ್ ಮಾಡಿ ನಾಟಕ ಮಾಡ್ತಿರೋರು ಹಳೆ ಡೈಲಾಗ್ ಮರ್ತು ಹೋದ್ರೆ ಇನ್ನೊಂದೇನೋ ಹೇಳ್ತಾರಲ್ಲ, ಆ ರೀತಿ ಏನೇನೋ ಹೇಳ್ತಾ ಇದ್ರು ಇವರು ಇಷ್ಟ ಬಂದಂಗೆ. ಮೊದಲಿಗೆ ಪಶ್ಚಿಮ ಬಂಗಾಳದಿಂದ ಬಂದೆ ಅಂತ ಹೇಳಿದ್ರು. ಸಿ ಬಿ ಐನಲ್ಲಿ ಸ್ಟೆನೋಗ್ರಾಫರ್ ಆಗಿ ಕೆಲಸ ಮಾಡ್ತಿದ್ದೆ ಅಂತ ಹೇಳಿದ್ರು. ಆದರೆ ದಾಖಲೆಗಳನ್ನು ಹುಡುಕಿ ನೋಡಿದಾಗ ಎಲ್ಲೂ ಹೆಸರಿಲ್ಲ, ಯಾವ ಸ್ಟೆನೋ ಹುದ್ದೆಯಲ್ಲಿ ಇವರು ಇರಲಿಲ್ಲ. ಅಷ್ಟು ಮಾತ್ರ ಅಲ್ಲ, ಇದು ನನ್ನ ಮಗಳು ಅಂತ ಯಾರು ಫೋಟೋನ ಹಿಡ್ಕೊಂಡ್ ಬಂದಿದ್ರು ಅದು ನೋಡಿದ್ರೆ ಬೇರೆ ಮಹಿಳೆ ಫೋಟೋ, ಅದು ಕೊಡಗಿನ ವಾಸಂತಿ ಅವರ ಫೋಟೋ ಅಂತ ಆಮೇಲೆ ಎಸ್ಟಾಬ್ಲಿಷ್ ಆಯಿತು. ಅವ್ರ ಫ್ಯಾಮಿಲಿಯವರೆಲ್ಲ ಬಂದರು. ಈ ವಾಸಂತಿ ಅನ್ನೋರು ಬೆಂಗಳೂರಲ್ಲಿ ಶ್ರೀವತ್ಸ ಅನ್ನೋರನ್ನ ಪ್ರೀತಿಸಿ ಮದುವೆಯಾಗಿದ್ದರು. ಗಮನಿಸಬೇಕಾದ ಸಂಗತಿ ಅಂದರೆ ಶ್ರೀವತ್ಸ ಅನ್ನೋರಿಗೂ ಈ ಸುಜಾತ ಅಜ್ಜಿಗೂ ಒಂದು ವಿಶೇಷ ಲಿಂಕ್ ಇತ್ತು. ಅದು ಒಂದು ರೀತಿ ತಾಯಿ ಮಗನ ಸಂಬಂಧ, ಅದನ್ನ ಆಮೇಲೆ ಎಕ್ಸ್ಪ್ಲೇನ್ ಮಾಡ್ತೀವಿ. ಸೊ ಈ ಶ್ರೀವತ್ಸ ಅವ್ರನ್ನ ಮದುವೆಯಾಗಿದ್ದ ವಾಸಂತಿ ಪ್ರಾಣ ಕಳ್ಕೊಂಡಿದ್ರು. ಐದು ಒಂಬತ್ತು ಎರಡು ಸಾವಿರದ ಏಳರಲ್ಲಿ ವಾಸಂತಿ ಇದ್ದಕ್ಕಿದ್ದಂತೆ ಮಿಸ್ ಆಗ್ತಾರೆ. ಇಪ್ಪತ್ನಾಲ್ಕು ದಿನ ಆದಮೇಲೆ ಅವ್ರ ದೇಹ ಸಿಗುತ್ತೆ. ಆದರೆ ಆಕೆ ಮೃತಪಟ್ಟಾಗ ಅವರ ಮನೆಯಲ್ಲಿ ಈ ಸುಜಾತ ಕೂಡ ಹೊಕ್ಕಿಕೊಂಡಿದ್ರು, ಸೇರ್ಕೊಂಡಿದ್ರು. ಅವ್ರ ಮನೇಲಿ ಇವರು ವಾಸ ಮಾಡ್ತಾಯಿದ್ರು. ಇವರಲ್ಲಿ ವಾಸ ಮಾಡೋಕೆ ಶುರು ಮಾಡಿದ್ಮೇಲೆ ಆಕೆಯ ಸಾವಾಗಿತ್ತು. ಸೊ ಇಲ್ಲಿ ರಂಗಪ್ರಸಾದ್ ಅನ್ನೋ ಕ್ಯಾರೆಕ್ಟರ್ ಬರುತ್ತೆ. ರಂಗಪ್ರಸಾದರ ಸೊಸೆ ಅಥವಾ ರಂಗಪ್ರಸಾದರ ಮಗ ಶ್ರೀವತ್ಸರ ಹೆಂಡತಿ ಈ ವಾಸಂತಿ. ಆ ಲೇಡಿಯ ಫೋಟೋವನ್ನು ಹಿಡ್ಕೊಂಡು, ಸತ್ತು ಹೋಗಿದ್ದ ಮಹಿಳೆಯ ಫೋಟೋವನ್ನು ಹಿಡ್ಕೊಂಡು ಇವ್ರು ನನ್ನ ಮಗಳು ಅಂತ ಹೇಳಿ ಈಗ ಕಂಪ್ಲೇಂಟ್ ಕೊಟ್ಟಿತ್ತು. ಅದೀಗ ಸಾಕ್ಷ್ಯ ಸಮೇತ ಎಸ್ಟಾಬ್ಲಿಷ್ ಆಗಿದೆ. ರಂಗಪ್ರಸಾದ್ ಅವ್ರ ಮಗ ಶ್ರೀವತ್ಸ, ಸೊಸೆ ವಾಸಂತಿ ಅವ್ರ ಮನೇಲಿ ಇವ್ರೇನು ಕೆಲಸ ಮಾಡ್ತಿದ್ರು, ಇವ್ರಿಗೇನಲ್ಲಿ ಜಾಗ, ಅಲ್ಲಿ ಇವ್ರು ಯಾಕಿದ್ರು, ಅದನ್ನ ಆಮೇಲೆ ನೋಡೋಣ, ಎಕ್ಸ್ಪ್ಲೇನ್ ಮಾಡೋ ಪ್ರಯತ್ನ ಮಾಡ್ತೀವಿ. ವಿಚಿತ್ರ ಇದೆ ಇದು. ಇದೆಲ್ಲದರ ಮಧ್ಯೆ ಗಿರೀಶ್ ಮಟ್ಟಣ್ಣನವರ್ ಈ ಸುಜಾತಾ ಭಟ್ ಪರವಾಗಿ ಮಾತನಾಡುವಾಗ ಅನನ್ಯ ಭಟ್ ಬದಲಿಗೆ ಸಹನಾ ಭಟ್ ಅಂತ ಹೇಳಿ ಸಿಕ್ಕಾಕೊಳ್ತಾ ಇದ್ರು. ಏನೋ ಒಂದ್ ಕಡೆ ಈ ಅನನ್ಯ ಭಟ್ ಓದ್ತಾ ಇದ್ರು ಅಂದಿದ್ದ ಕಾಲೇಜಲ್ಲಿ, ಅಂದ್ರೆ ಎಂ ಬಿ ಬಿ ಎಸ್ ಓದ್ತಾ ಇದ್ಲು ಮಗಳು ಅಂತ ಹೇಳಿದ್ರಲ್ಲ, ಅಲ್ಲಿ ಯಾವುದೇ ಅಡ್ಮಿಷನ್ ಆಗಿರಲಿಲ್ಲ ಆ ರೀತಿ ಒಬ್ಬ ವಿದ್ಯಾರ್ಥಿನಿ. ಆದ್ರೆ ಅಜ್ಜಿಗೆ ಸುಳ್ಳು ಹೇಳ್ಕೊ ಬರ್ತಿರ್ಲಿಲ್ಲ. ಒಂದ್ಸಲಿ ಫಸ್ಟ್ ಇಯರ್ ಡಿಗ್ರಿ ಓದ್ತಿದ್ಲು ಅಂತಿದ್ರು, ಒಂದೊಂದ್ಸಲಿ ಫೈನಲ್ ಇಯರ್ ಡಿಗ್ರಿ ಓದ್ತಿದ್ಲು ಅಂತ ಹೇಳ್ತಿದ್ರು. ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಒಂದು ವಾರ ಅಷ್ಟೇ ಕಾಲೇಜಿಗೆ ಹೋಗಿದ್ಲು ಅಂತಿದ್ರು, ಸ್ವಲ್ಪ ಹೊತ್ತು ಬಿಟ್ಟು ಆರು ತಿಂಗಳು ಕಾಲೇಜಿಗೆ ಹೋಗಿದ್ಲು ಅಂತ ಹೇಳ್ತಿದ್ರು. ಹೀಗೆ ಸಿಕ್ಕ ಸಿಕ್ಕ ಹೇಳಿಕೆಗಳನ್ನ ಸುಜಾತ ಕೊಡ್ತಾ ಇದ್ರು. ಏನ್ರಿ ನೀವು ಕೇಳ್ತಿರೋದಕ್ಕೇನು ದಾಖಲೆ ಇಲ್ವಲ್ಲ, ಯಾರು ನೀವು, ನಿಮ್ಮ ಪತಿ ಯಾರು, ನಿಮ್ಮ ಮಗಳು ಯಾರು, ಏನು ದಾಖಲೆ ಇದೆ ತೋರಿಸಿ ಕೇಳಿದಕ್ಕೆ, ಈಗ ನಾನು ಒಬ್ಬಳೇ ಇರೋದು, ಉಳಿದವ್ರದ್ದೆಲ್ಲ ದಾಖಲೆಗಳು ಮನೆಗೆ ಬೆಂಕಿ ಬಿದ್ದು ಸುಟ್ಟೋಗ್ಬಿಟ್ಟಿದೆ, ಯಾವುದೂ ಇಲ್ಲ ಈಗ ಅನ್ನೋ ಹೇಳಿಕೆ ಕೊಡ್ತಾ ಇದ್ರು ಇವರು. ಇದಾದ್ಮೇಲೆ SIT ಅವ್ರು ಕರೆದು ನಮಗೆಲ್ಲ ಗೊತ್ತಾಗಿದೆ, ಕರೆಕ್ಟಾಗಿ ಹೇಳಿ ನೀವೀಗ ಅಂತ ಹೇಳಿದಾಗ ಸುಜಾತಾ ಭಟ್ ಎಲ್ಲ ಸ್ಟೋರಿ ಹೇಳಿದ್ದಾರೆ, ನಾನು ಹೇಳಿ ಸುಳ್ಳು ಅಂತ ಒಪ್ಕೊಂಡಿದ್ದಾರೆ. ಸುಜಾತಾ ಭಟ್ ಭಯಂಕರ ಹಿನ್ನೆಲೆ. ಅವಾಗ ಹೇಳಿದ್ವಲ್ಲ ನಿಮಗೆ ಶ್ರೀವತ್ಸ ಅನ್ನೋ ಹೆಸರನ್ನ ಹೇಳಿದ್ವಲ್ಲ, ಶ್ರೀವತ್ಸ ವಾಸಂತಿ ಅಥವಾ ಈಗ ಅನನ್ಯ ಭಟ್ ಅಂತ ಇವರೇನು ಕತೆ ಹೇಳಿ ಸ್ಟೋರಿ ತೋರಿಸಿದ್ದಾರೆ, ಆ ವಾಸಂತಿಯ ಹಸ್ಬೆಂಡ್ ಶ್ರೀವತ್ಸ. ಈ ಶ್ರೀವತ್ಸ ಅವರ ತಂದೆ ಯಾರು ಗೊತ್ತಾ? ರಂಗಪ್ರಸಾದ್. ಈ ರಂಗಪ್ರಸಾದ್ ಜೊತೆ ಸುಜಾತಾ ಭಟ್ ಲಿವಿಂಗ್ ರಿಲೇಶನ್ಶಿಪ್ ನಲ್ಲಿ ಇದ್ರು ಅನ್ನೋ ಆರೋಪ ಇದೆ. ಯಾಕೆ ಅವ್ರ ಮನೇಲಿ ಹೊಕ್ಕೊಂಡಿದ್ರು, ಅಲ್ಲೇನ್ ಕೆಲಸ ಇವರಿಗೆ, ಕೇರ್ ಟೇಕರ್ ಅಂತ ಹೇಳಿದ್ರು. ಆಮೇಲೆ ಈ ಅಜ್ಜಿನೇ ಒಪ್ಕೊಂಡಿದ್ದಾರೆ, ಲಿವ್ ಇನ್ ರಿಲೇಶನ್ಶಿಪ್ನಲ್ಲಿ ಅವರೊಂದಿಗಿದ್ದೆ ನಾನು, ಹಾಗಂತ ಅವ್ರ ಆಸ್ತಿ ನಾನೇನು ಹೊಡೆದಿಲ್ಲ, ನಾನೇ ದುಡಿದು ಅವ್ರನ್ನ ಸಾಕ್ತಾ ಇದ್ದೆ ರಂಗಪ್ರಸಾದ್ರನ್ನ, ಆ ಮನೆಗೆ ನಾನು ಲಿವ್ ಇನ್ ರಿಲೇಶನ್ಶಿಪ್ಗೆ ಹೋಗಿರೋದು ಅಂತ ಈ ಅಜ್ಜಿನೇ ಒಪ್ಕೊಂಡಿದ್ದಾರೆ, ಅವರೇ ಹೇಳಿದ್ದಾರೆ ಆನ್ ಕ್ಯಾಮರಾ. ನಿವೃತ್ತ ಅಧಿಕಾರಿಯಾಗಿದ್ದ ರಂಗಪ್ರಸಾದ್ಗೆ ಇಬ್ಬರು ಮಕ್ಕಳಿದ್ರು, ಆದರೆ ಪತ್ನಿ ಇರಲಿಲ್ಲ, ಅವರು ತೀರ್ಕೊಂಡಿದ್ರು ಮುಂಚೆನೆ. ರಂಗಪ್ರಸಾದ್ ಸಿಂಗಲ್ ಆಗಿ ಉಳ್ಕೊಂಡಿದ್ರು.
ಸ್ವಲ್ಪ ಏಜ್ ಕೂಡ ಆಗಿತ್ತು. ಇವರು ಡಯಾಬಿಟಿಸ್ ಪೇಷಂಟ್ ಆಗಿದ್ರು, ಆಗಾಗ ಹಾಸ್ಪಿಟಲ್ಗೆ ಹೋಗ್ತಿದ್ರು. ಆಗ ಈ ಸುಜಾತಾ ಭಟ್ ರಂಗಪ್ರಸಾದ್ಗೆ ಪರಿಚಯ ಮಾಡಿಕೊಂಡ್ರು. ಸೊ ಇಬ್ಬರಿಗೂ ಪರಿಚಯ ಆಗಿ ರಂಗಪ್ರಸಾದ್ ಜೊತೆ ಬಂದು ಜೀವಿಸೋಕೆ ಶುರು ಮಾಡಿದ್ರು ಸುಜಾತಾ ಭಟ್. ಎರಡು ಸಾವಿರದ ಐದರಲ್ಲಿ ಮನೆಯನ್ನು ಹೊಕ್ಕೊಳ್ತಾರೆ ಸುಜಾತಾ ಭಟ್, ಕೇರ್ ಟೇಕರ್ ಆಗಿ ಚೆನ್ನಾಗಿ ಟೇಕ್ ಕೇರ್ ಮಾಡ್ತಿರ್ತಾರೆ. ಆದರೆ ಇವ್ರು ಮನೆಗೆ ಹೋದ್ಮೇಲೆ ಆ ಮನೆಯಲ್ಲಿ ವಿಪರೀತ ಬದಲಾವಣೆಗಳು ಆಗುತ್ತೆ. ಮಗ ಸೊಸೆ ಜಗಳ ಆಡ್ತಾರೆ. ಕೊನೆಗೆ ಎರಡು ಸಾವಿರದ ಏಳರಲ್ಲಿ ವಾಸಂತಿ ಅನುಮಾನಾಸ್ಪದ ರೀತಿಯಲ್ಲಿ ಪ್ರಾಣ ಕಳ್ಕೊಳ್ತಾರೆ. ಬೆಂಗಳೂರಲ್ಲಾಗಿರೋದೆಲ್ಲವೂ ಕೂಡ. ರಂಗಪ್ರಸಾದರ ಸೊಸೆ ಸಾಯ್ತಾರೆ. ಸೊಸೆ ತೀರೋಗ್ತಾರೆ ರಂಗಪ್ರಸಾದ್ ಅವ್ರದ್ದು. ಸ್ವಲ್ಪ ಟೈಮ್ ಬಿಟ್ಟು ಅವರ ಮಗ ಶ್ರೀವತ್ಸನೂ ತೀರೋಗ್ತಾರೆ. ರಂಗಪ್ರಸಾದರ ವಯೋವೃದ್ಧ ರಂಗಪ್ರಸಾದರ ಸೊಸೆನೂ ಗಾನ್, ಮಗನೂ ಗಾನ್. ರಂಗಪ್ರಸಾದ್ ಜೀವಂತ ಇರ್ತಾರೆ. ಆವಾಗ ಇದ್ದ ಆ ಸ್ವಂತ ಮನೆಯನ್ನು, ಬೆಂಗಳೂರಲ್ಲಿದ್ದ ಸ್ವಂತ ಮನೆಯನ್ನು ಸೇಲ್ ಮಾಡ್ತಾರೆ. ರಂಗಪ್ರಸಾದ್ ಮಾರಾಟ ಮಾಡೋ ರೀತಿ ಆಗುತ್ತೆ, ಸೇಲ್ ಮಾಡ್ತಾರೆ. ಆಮೇಲೆ ಬಾಡಿಗೆ ಮನೆ ಹೋಗಿ ವಾಸ ಮಾಡ್ತಾರೆ. ಅದಾದಮೇಲೆ ರಂಗಪ್ರಸಾದ್ ಕೂಡ ಗಾನ್, ಅವರು ಕೂಡ ತೀರೋಗ್ತಾರೆ. ಮನೆ ಮಾರಾಟ ಆಗಿದ್ದ ದುಡ್ಡು ಎಲ್ಲಿ ಹೋಯ್ತು ಇನ್ನೂ ಕೂಡ ಸ್ಪಷ್ಟ ಇಲ್ಲ. ಆದರೆ ಇಲ್ಲಿ ಆ ವಾಸಂತಿಯ ಫೋಟೋವನ್ನು ಹಿಡ್ಕೊಂಡು ಬಂದು ನನ್ನ ಮಗಳು ಅಂತ ಹೇಳಿ ಇವರು ಜನರನ್ನ ಮೂರ್ಖರನ್ನಾಗಿಸೋ ಪ್ರಯತ್ನ ಪಟ್ಟಿದ್ದಾರೆ. ಇನ್ನೂ ವಿಚಿತ್ರ ಅಂತ ಹೇಳಿದ್ರೆ, ದೂರು ಕೊಡೋದು ಕೊಟ್ಟರು ಈ ರೀತಿ ಅವ್ರ ಬಗ್ಗೆ ಒಂದಷ್ಟು ವಿಚಾರಗಳು ಹೊರಬರ್ತಿದ್ದ ಹಾಗೆ ಎಲ್ಲಿ ಅಜ್ಜಿ ಸುಜಾತ ಅಂತ ಹೇಳೆಲ್ಲ ಕೇಳೋಕೆ ಶುರು ಮಾಡಿದಾಗ, ನಾಪತ್ತೆ ಆಗಿದಾರಲ್ವಾ ಅಂತ ಕೇಳಿದಾಗ, ನಾನೇನು ನಾಪತ್ತೆ ಆಗಿಲ್ಲ, ನಾನು ಎಲ್ಲಿರಬೇಕೋ ಅಲ್ಲಿದ್ದೀನಿ, ನಾನು ಎಲ್ಲಿಗೂ ಓಡ್ ಹೋಗಿಲ್ಲ ಅಂತ ಇವರೊಂದು ವಿಡಿಯೋ ಮಾಡಿ ಹಾಕಿದ್ರು. ಯಾರು? ಸುಜಾತ ಭಟ್. ಆ ಫ್ರೇಮ್ ನೀವೀಗ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ. ಇಮ್ಮಿಡಿಯೇಟ್ಲಿ ಜಗತ್ತಿಗೆ ಗೊತ್ತಾಯಿತು ಇದು ತಿಮರೋಡಿ ಮನೆ ಅಂತ, ಮಹೇಶ್ ಶೆಟ್ಟಿ ತಿಮರೋಡಿ ಮನೆ ಅಂತ. ಯಾಕಂದರೆ ಅದಕ್ಕೂ ಕೆಲ ದಿನಗಳ ಮುಂಚೆ ಒಂದು ಡಿಜಿಟಲ್ ಮಾಧ್ಯಮಕ್ಕೆ, ಒಂದು YouTube ಚಾನಲ್ಗೆ ಇಂಟರ್ವ್ಯೂ ಕೊಟ್ಟಿದ್ದ ತಿಮರೋಡಿ ತನ್ನ ಮನೆಯನ್ನೆಲ್ಲ ತೋರಿಸೋ ಟೈಮ್ನಲ್ಲಿ ಅದೇ ಜಾಗದಲ್ಲಿ ನಿಂತು ಮಾತಾಡಿದರು. ಅದೇ ಟಿ ವಿ ಫ್ರೇಮ್, ಅದೇ ಕಾರ್ನರ್, ಅದರ ಮೇಲಿರೋ ಕಪ್ಪು ಬಣ್ಣದ ಮಾರ್ಕ್ ಸ್ವಲ್ಪ ಟಿ ವಿ ಮೇಲ್ಗಡೆ, ಎರಡು ಫ್ರೇಮ್ ಮ್ಯಾಚ್ ಆಯಿತು. ಅಜ್ಜಿ ತಿಮರೋಡಿ ಮನೆಯೊಳಗಡೆ ಆಶ್ರಯ ಪಡಿತಾ ಇದ್ದಾರೆ ಅನ್ನೋದು ಬಟಾ ಬಯಲಾಯಿತು. ಸೊ ಸ್ನೇಹಿತರೆ, Netravathi ಫೈಲ್ಸ್ನ ಒಳಗಡೆ ಇದು ಹೊಸ ಅಧ್ಯಾಯ ಸುಜಾತಾ ಬುರುಡೆ ಫೈಲ್ಸ್ ಅನ್ನೋದು ಈಗ ಕ್ಲಿಯರ್ ಆಗಿ ಎಸ್ಟಾಬ್ಲಿಷ್ ಆಗಿದೆ. ಹಾಗಿದ್ರೆ ಸುಳ್ಳು ದೂರಿಗೆ ಶಿಕ್ಷೆ ಏನು? ಅದಕ್ಕೆ ಸಂಬಂಧಪಟ್ಟಂತೆ ನಾವು ಅನಾಮಿಕನ ಬಗ್ಗೆ ಮಾಡಿದಾಗ ಈ ವರದಿಯಲ್ಲೇ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಇಲ್ಲಿ ಕ್ಲಿಕ್ ಮಾಡಿದಾಗ ನೀವು ಆ ರಿಪೋರ್ಟನ್ನು ಕೂಡ ನೋಡ್ಬೋದು. ಅದು ಎಲ್ಲ ಸುಳ್ಳು ದೂರಿಗೂ ಅನ್ವಯ ಆಗುತ್ತೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.